ಯಾಕೆ ಏನಾಯ್ತು? ಕೀಲಿ ಹಾಕ್ಯಾರ? ಬಾಯ್ ಬಾಯ್. ನಿನ್ನೆ ಇಲ್ಲೆಲ್ಲ ಇದು ಮಾಡಿದ್ರಲ್ರಿ, ಆವಾಜನ ಆವಾಜ ಫ್ರೆಂಡ್ಸ. ಅದನ್ನೆಲ್ಲ ಮತ್ತೆ ಇದು ಮಾಡ್ಯಾರ ನೋಡ್ರಿ, ಒಳಕೆದರಿ ಮುಚ್ಚಾರ ಅಷ್ಟುನು. ಟಾಟಾ. ಈಗ ಸ್ವಲ್ಪ ಸಮಾಧಾನ ಅನ್ಸುತ್ತೆ ನೋಡ್ರಿ, ಯಾಕಂದ್ರೆ ರಿಕ್ಷಾ ಯಾವಾಗ ಬರ್ತಾ ಹೇಳಕ್ ಬರಂಗಿಲ್ಲ, ಅದು ಒಂಥರ ಎದ್ಯಾಗ ಟಕಿ ಟಕಿ ಇರ್ತೈತಿ. ಎಷ್ಟು ಗಡಿಬಿಡಿ ಕೆಲಸ ಮಾಡಿದ್ರು ಕರೆಕ್ಟ್ ರಿಕ್ಷಾ ಬರೋ ಟೈಮಿಗೆ ಅವ್ರದ್ದೆಲ್ಲ ಕೆಲಸ ಮುಗಿತೈತಿ. ಮುಂಜಾನೆ ಎದ್ದು ಬೆನ್ನು ಹತ್ತದೇ ಹತ್ತದೆ, ಏಳ್ರಿ, ಮುಖ ತಕ್ಕೋರಿ, ಬ್ರಷ್ ಮಾಡ್ರಿ, ನೀಟಿರ್ರಿ, ಶಿಸ್ತಿರ್ರಿ, ಬುಕ್ಕ ಎಲ್ಲ ಜೋಡಿಸಿಟ್ಕೋರಿ, ಎಲ್ಲಾನು ಚೆಕ್ ಮಾಡ್ಕೋರಿ. ಯಪ್ಪ, ಪಿಲ್ಯಾಗ ಭಾಳ ಹೇಳ್ಬೇಕ್ರಿ. ಸ್ನೇಹ ಸ್ವಲ್ಪ ಆಕಿಂದ ಆಕಿಂದ ಮಾಡ್ಕೋತಾಳ, ಆಕಿಂದ ಸ್ವಲ್ಪ ಟೆನ್ಷನ್ ಇಲ್ಲ, ಯಾಕಂದ್ರೆ ಆಕೆ ಅಷ್ಟು ತಿಳುವಳಿಕೆ ಐತೆ ನನ್ನ ಮಗಳಿಗೆ. ಈ ನನ್ನ ಮಗನೇ ಒಂದು ಸ್ವಲ್ಪ ಹೇಳಿದ ಅಸಡ್ಡೆ ಮಾಡ್ತಾನೆ. ಸ್ನೇಹ ಒಂದು ಸರಿ ಹೇಳಿದ್ರೆ ಮಾಡ್ಕೋತಾಳ್ರಿ, ಅದು ಪಿಲ್ಯಂದೇ ಭಾಳ ಇದು. ಮುಂದೆ ಮುಂದೆ ಅವನು ಕಲಿತಾನ್ರಿ ಫ್ರೆಂಡ್ಸ. ಬರ್ರಿ ನೆಕ್ಸ್ಟ್ ಕೆಲಸ ನೋಡೋಣ. ಇವತ್ತು ಗುರುವಾರ, ಗುರುವಾರ ಆಗಿರೋದ್ರಿಂದ ಮತ್ತು ದೇವರೆಲ್ಲ ತಿಕ್ಕಿ ಮಾಡಿ ಪೂಜೆ ಮಾಡಿದೆ ನೋಡ್ರಿ ಫ್ರೆಂಡ್ಸ. ಮನಸ್ಸಿಗೆ ಒಂಥರ ಸಮಾಧಾನ, ನೆಮ್ಮದಿ, ಎಲ್ಲ ರೀತಿಯಿಂದನೂ ಖುಷಿ ಅಂತ ಅನ್ನಿಸ್ತದೆ ನೋಡ್ರಿ. ಒಂಥರ ಪಾಸಿಟಿವ್ ವೈಬ್ಸ್ ಚೆನ್ನಾಗಿ ಅನ್ನಿಸ್ತದ. ರಾಯರು ಎಲ್ಲರಿಗೂ ಒಳ್ಳೇದು ಮಾಡಲಿ. ನನ್ನ ಜೀವನದಾಗೂ ಕೂಡ ಸಾಕಷ್ಟು ಏರಿಳಿತಗಳು ಬಂದು ಹೋಗಿದ್ದಾವ. ರಾಯರನ್ನು ಯಾವಾಗಿಂದ ನಾನು ನಂಬಿದೆ ನೋಡ್ರಿ, ಆವಾಗಿಂದ ನನಗೆ ಸಾಕಷ್ಟು ರೀತಿಯಾಗಿ ಅವರು ನನ್ನ ಜೀವನದೊಳಗೆ ಒಂದೊಳ್ಳೆ ಬೆಳಕನ್ನು ಮೂಡಿಸ್ತಾ ಇದ್ದಾರೆ. ನಿಮ್ಮೆಲ್ಲರಿಗೂ ಕೂಡ ಒಳ್ಳೇದಾಗಲಿ, ರಾಯರ ಆಶೀರ್ವಾದ ಸಿಗಲಿ. ನನ್ನ ಕನಸುಗಳು ಇನ್ನೂ ಸಾಕಷ್ಟು ಇದ್ದಾವೆ, ಅದೆಲ್ಲ ನನಸು ಮಾಡ್ಕೊಳೋದಕ್ಕೆ ರಾಯರು ನನಗೆ ಶಕ್ತಿಯಾಗಿ ನನ್ನ ಬೆನ್ನಿಂದೆ ನಿಂದಿರಲಿ ಅಂತೇಳೇ ನಾ ಕೇಳ್ಕೊತೀನಿ ನೋಡ್ರಿ. ಹಾಗೆ ಎಲ್ಲರಿಗೂ ಒಳ್ಳೇದಾಗಲಿ ಸ್ನೇಹಿತರೆ.
ಅಡ್ಗೆ ಮನೆ ಕೆಲಸ ಈಗಂತೂ ಇಷ್ಟ ಆಗೈತ್ರಿ. ಬಾಂಡೆ ಏನು ಭಾಳ ಇಲ್ಲ, ಆವಾಗಲೇ ತಿಕ್ಕಿದ್ನ್ಯಾ. ಸೊ ಇಲ್ಲಿ ಇನ್ನೊಂದು ಎರಡು ಮೂರು ಬಾಂಡೆ ಅದಾವೆ ನೋಡ್ರಿ. ಇಲ್ಲಿ ಸ್ವಲ್ಪ ಪೀತಾಂಬ್ರದ್ನೆಲ್ಲ ತಿಕ್ಕಿನಿ. ಇಲ್ಲಿ ನೀರು ಸಾಲ ಸಾಕು ಸಾಕಾಗಿಲ್ಲ ನನಗೆ, ನೀರು ಹೋದು ಮತ್ತೆ ನೋಡ್ರಿ, ಒಳ್ಳೆ ನೀರು ಹೋದು ಮತ್ತು ಯಾವಾಗ ನೀರು ಬರ್ತಾವ ಅವಾಗ ಕ್ಲೀನಾಗಿ ಆಗ್ತೈತಿ. ಒಂದೊಂದು ಚರಿಗಿನೂ ತೊಗೊಂಡು ಇಲ್ಲಿ ತೊಳ್ಯಕ್ಕೂ ಆಗಲ್ಲ, ಸ್ವಲ್ಪ ಪೀತಾಂಬ್ರಿದೆಲ್ಲ ಇದು ಇರ್ತೈತಿ. ದೇವ್ರು ತಿಕ್ಕಿದ ನೀರು ಇಲ್ಲೇ ಹಾಕಿನಿ. ಎಲ್ಲಿ ಹಾಕಲ್ರಿ, ಕೆಳಗಡೆ ಹೋಗಿ ಹಾಕೋಕ್ಕಾಗಲ್ಲ, ಗಿಡಕ್ಕೂ ಹಾಕಿರ ಸರಿ ಅನ್ಸಂಗಿಲ್ಲ ಪಿತಾಂಬ್ರಿ ನೀರು. ಹಾಗಾಗಿ ಇಲ್ಲಿ ಸಿಂಕ್ನೆ ಹಾಕ್ಬಿಡ್ತೀನಿ. ನೀರು ಬಂದವು ಅಂದ್ರೆ ಮತ್ತೆ ಒಳ್ಳೆ ಕ್ಲೀನಾಗಿ ತೊಳೆದ್ರೆ ಬರ್ತದೆ. ಹಿಂಗಂದ್ರೆ ಪಲ್ಯ ಐತಿ, ಸ್ವಲ್ಪ ರಾತ್ರಿ ಉಳ್ದದ್ದು ಅನ್ನ ಐತಿ, ಸ್ವಲ್ಪ ಸಾಂಬಾರು ಐತ್ರಿ. ರಾತ್ರಿದು ಕಾಸು ಇಟ್ಟಿನಿ. ಯಜಮಾನ್ರು ದೋಸೆನೇ ಉಣ್ತೀನಿ ಅಂತ ಹೇಳ್ಯಾರ, ಹಾಗಾಗಿ ಹಿಟ್ಟೂ ಐತಿ. ಈಗೇನು ಅಡ್ಗೆ ಚಿಂತಿಲ್ಲ ನೋಡ್ರಿ. ಬಾ ಒಗ್ಗರಣಿದ್ದು ಒಗ್ಗರಣೆನೂ ಹಿಂಡಿ ಇಟ್ಟೀನಿ, ಒಗ್ಗರಣೆ ಹಿಂಡಿ ಇಟ್ಟೀನಿ ರೀ. ನಾನು ಲಾಸ್ಟಿಗೆ ಜಳಕ ಮಾಡಿದ್ನೆ, ಜಳಕದ್ದು ಒಂದು ನೈಟಿ ಉಳ್ದೈತಿ, ಅದೊಂದು ಹಿಂಡಿ ಹಾಕಿ ಒಣಾಕ್ಬಿಡ್ತೀನಿ ರೀ. ಈಗ ಇಲ್ಲಿ ಕರಿ ಬುಟ್ಟ್ಯಾಗ ನೀರು ತುಂಬಿಟ್ಟಿದ್ನ್ಯಾ, ಈಗ ಅಷ್ಟು ಉಳ್ದಾವ ನೋಡ್ರಿ. ಮತ್ತು ನೀರು ಹೋಗ್ಯಾವ, ಇದ್ದುದ್ರಾಗೆ ಮಾಡ್ಕೊಂಬಿಡ್ತೀನಿ. ಯಜಮಾನ್ರು ಊಟಕ್ಕೆ ಬಂದಾರ ನೋಡ್ರಿ ಫ್ರೆಂಡ್ಸ್. ಹೆಂಗೆ ಮಧ್ಯಾಹ್ನ ಆಗುತ್ತೋ, ಮಕ್ಕಳು ಹೋಗೋಷ್ಟೊತ್ತಿಗೆ ಎಲ್ಲ ಆಮೇಲೆ ಕೆಲಸ ಮಾಡ್ಕೊಂಡು ಸ್ವಲ್ಪ ರಿಲ್ಯಾಕ್ಸ್ ಮಾಡ್ಬೇಕು ಅನ್ನೋದ್ರಾಗ ಯಜಮಾನ್ರು ಬಂದುಬಿಡ್ತಾರೆ. ಇವ್ರು ಬಂದು ಊಟ ಮಾಡಿ ಒಂದು ಸ್ವಲ್ಪ ರೆಸ್ಟ್ ತೊಗೊಂಡು ಮತ್ತು ಇವರು ಹೋದ್ಮ್ಯಾಗ ನಾನು ಒಂದು ಸ್ವಲ್ಪ ರೆಸ್ಟ್ ತೊಗೋಬೇಕು, ನಿದ್ದೆ ಹತ್ತಿರ್ತೈತಿ, ಮಕ್ಕಳು ಬಂದುಬಿಡ್ತಾರೆ. ಇವ್ರಿಗೆ ಅನಿಸ್ತೈತಿ ಚಂತನ ಮನ್ಯಾಗ ಇರ್ತಾ ಅಂತೇಳಿ. ಬಟ್ ಏನು ಟೈಮ್ ಹೆಂಗೆ ಹೋಗುತ್ತೋ ಗೊತ್ತಿಲ್ಲ. ಇದು ನಿಮಗೂ ಇದೇ ಥರ ಅನುಭವ ಆಗಿದ್ರೆ ಕಮೆಂಟ್ ಮಾಡಿ ಹೇಳ್ರಿ. ಮಕ್ಳಿಗೆ ಅನಿಸ್ತೈತಿ ಮಮ್ಮಿ ಚಂತನ ಮನ್ಯಾಗ ಇರ್ತಾಳ ಅಂತೇಳಿ, ಯಜಮಾನ್ರಿಗೆ ಅನಿಸ್ತೈತಿ ಮನ್ಯಾಗ ಒಬ್ಬಾಕೆ ಇರ್ತಿಲ್ಲ ಅಂತೇಳಿ. ಬಟ್ ಈ ಥರ ನೋಡ್ರಿ. ಬರ್ರಿ ಈಗ ಬಿಸಿ ಬಿಸಿ ಮಸ್ತ್ ಸ್ಮೂತಾಗಿರುವಂಥ ದೋಸೆ ಈ ವಾತಾವರಣಕ್ಕಂತೂ ಹೇಳಿ ಮಾಡಿಸ್ದಂಗೆ ನೋಡ್ರಿ. ಬೆಣ್ಣೆ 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 ಮುಟ್ಟಿದಂಗೆ ಆಕತ್ತಾವ ದೋಸೆ. ಬಿಸಿ ಬಿಸಿ ದೋಸೆ ತಿನ್ನೋಣಂತ ಬರ್ರಿ.
ते एटपर्यंत
ಏನು ನಡ್ದದ?
आठ अं, उद्या सकाळीच ते लिहिलं की ते पत्र त्याचं सांगायला लागलं, कधी उठायचं, कधी होमवर्क करायचं.
ಹ್ಞೂ सहाला उठायचं.
ए माय, मी असं केलं बघा, तेवढं लवकर उठतो मी काय करू, सातला उठताव आणि म- एक अं, सात वाजून पंधरा मिनिटापर्यंत तोंड धुवून ब्रश करायचं होत आहे.
हम्म. हम्म. हम्म.
मग होमवर्कला बसायचं.
हम्म.
मग एट पी एम ला घरात असं फरशी झाडू करून घ्यायचं.
हम्म.
मग नंतर ना अं, थोडं नाश्ता करून घ्यायचं, मग शाळेला तयार व्हायचं.
हम्म. हम्म. हम्म.
मग रिक्षा मामा आले की रिक्षामधून जाऊन शाळेत जायचं आणि सगळं अभ्यास करून संध्याकाळी येऊन एक तास तिच्यासोबत खेळायचं.
हम्म. हम्म.
सहा ते सात, सात ते आठ अभ्यास करायचं.
हम्म. हम्म.
अं, स- आठ ते पावणे नऊ हे थोडं अर्धा तास ट्वेंटी मिनिट्स जेवण करायचं.
हम्म.
नंतर ना दहा करेक्ट दहाला झोपायचं. परत सकाळी सातला उठायचं.
हम्म.
आता सांगितलं ना तेच करायचं.
बरोबर आहे, बरोबर आहे.
ಇದು ನನ್ನ ಮಗಳು ಹಾಕ್ಕೊಂಡಿರುವಂಥ ಟೈಮ್ ಟೇಬಲ್ ನೋಡ್ರಿ. ನಾವು ಸಣ್ಣರಿದ್ದಾಗ ಇದೇ ಥರ ಮಾಡ್ತಿದ್ವಿ, ಆದ್ರೆ ಆ ಥರ ಒಂದು ಐವತ್ತು ಪರ್ಸೆಂಟ್ ಅಷ್ಟೇ ನಡ್ಕೋತಿದ್ವಿ, ಇನ್ನು ಐವತ್ತು ಪರ್ಸೆಂಟು ಡುಸ್ ಗಯ್ಯ ಅನ್ನೋ ಥರ ಮಾಡ್ತಿದ್ವಿ. ನಾವಂತೂ ಎಲ್ಲ ಕೆಲಸ ಮಾಡಿ ಹೋಗೋರಿ ಫ್ರೆಂಡ್ಸ್. ನಮ್ಮ ಸ್ನೇಹ ನಟ್ಟಿದ್ದಾಗ ಬಾಂಡೆ, ಒಗ್ಯಾಣ, ಕಸ, ಅಂಗಳ ಕಸ, ನೆಲ ಒರೆಸೋದು. ನಮ್ಮ ಮನ್ಯಾಗ ಆಡುಗಳಿದ್ದವು ರೀ. ಎದ್ದು ಗುಟ್ಟನ ಆಡಿನಿಕ್ಕಿ ತೆಗೆಯೋದು. ಒಮ್ಮೊಮ್ಮೆ ಲೇಟಾಗಿ ಎದ್ವಿ, ಒಂದು ಐದು ನಿಮಿಷ ಲೇಟಾಗಿ ಎದ್ರೂ ಆಡುಗಳು ಮನ್ಯಾಗ ಹುಚ್ಚ ಎದ್ದು ಬಿಡೋವು. ಸೊ ಅದನ್ನೆಲ್ಲ ಬಾಣೋದು ಮಟ್ಟೋದು ಎಲ್ಲ ನಾವೇ ಮಾಡ್ತಿದ್ವಿ. ನೀರಲ್ಲಿ ಹಚ್ಚೋದು, ನಮ್ಮ ಅವ್ಗೆ ಚಹಾ ಮಾಡಿಕೊಡೋದು, ಆಮೇಲೆ ಅನ್ನಕ್ಕಿಡೋದು, ಬ್ಯಾಳೆಗಿಡೋದು ಮಾಡ್ತಿದ್ವಿ. ಒಗ್ಗರಣೆ ಹಾಕಕ್ಕೆ ಬರ್ತಿದ್ದಿಲ್ಲ, ಆದ್ರೆ ಒಗ್ಗರಣೆ ಪಗ್ಗರಣೆ ಎಲ್ಲ ನಮ್ಮ ಅವ್ವನೇ ಹಾಕಕ್ಕೆ. ಮತ್ತು ನಮ್ಮ ಅವ್ಗೆಲ್ಲ ಸಜ್ಜು ಮಾಡಿಕೊಡೋದು, ಕಾಯಿಪಲ್ಯ ಹೋಳ್ಕೊಡೋದು ಎಲ್ಲ ಮಾಡ್ತಿದ್ದೀವಿ ರೀ. ನಾವು ಮಾಡುವಂಥ ಕೆಲಸ ಈ ನಮ್ಮ ಮಕ್ಳಿಗೆ ಮಾಡಕ್ಕೆ ಹಚ್ಚಕ್ಕೆ ಆಗೋದೇ ಇಲ್ಲ. ಅವ್ರು ಮಾಡಿದ್ರು ನಾವೇ ಬ್ಯಾಡ ಅಂತೀವಿ, ಹೋಲ್ ಬಿಡವ ನಮ್ಮ ಮಕ್ಳು ಹೈರಾಣ ಆಕ್ಕಾರ ಅಂತೇಳಿ. ಆದ್ರೆ ನಮ್ಮವ್ವ ಸಾಲಿ ಜೊತೆಗೆ ಎಲ್ಲ ಮನೇದು ಕೆಲಸನೂ ಕೂಡ ಕಲಿಸ್ತಿದ್ದಳ್ರಿ ಫ್ರೆಂಡ್ಸ. ಪೂರಾ ಸಾಲಿನೂ ಆಗಲಿಲ್ಲ, ಪೂರಾ ಮನೆ ದಂಧೆನೂ ಆಗಲಿಲ್ಲ, ಎರಡು ಫಿಫ್ಟಿ ಫಿಫ್ಟಿ ಅಂತ ಹೇಳ್ಬೋದು. ಸೊ ಇವಾಗ ನಮ್ಮ ಮಕ್ಳಿಗೆ ನಾವು ಹೈರಾಣ ಆಗ್ಬಾರ್ದು ಅಂತ ನಾವು ಅಂತೀವಿ. ಆದ್ರೆ ಮೊದ್ಲಿನ ಕಾಲನೇ ಒಂಥರ ಬೇಷಿತ್ತು ನೋಡ್ರಿ, ಅಷ್ಟು ಒಳ್ಳೆ ಇದನ್ನೇ ಇತ್ತು. ಬಟ್ ಈಗನೂ ಹಂಗೂ ಹಿಂಗೂ ಎಲ್ಲದ ರೀತಿಯಿಂದನೂ ಐತಿ. ಮಕ್ಳಿಗೆ ಆಗಲಕ್ಕ ಒಂದು ಒಳ್ಳೆ ಸಂಸ್ಕಾರ ಬೆಳಿಬೇಕು ನೋಡ್ರಿ. ಸಾಲಿ ಕಲಿತಾರೋ ಬಿಡ್ತಾರೋ, ಸಂಸ್ಕಾರ ಅಂತೂ ಒಳ್ಳೆ ಅದು ಹಾಕ್ಬೇಕು ಮನೆಯೊಳಗೆ. ಇತ್ತೀಚೆಗಂತೂ ನೋಡ್ತಿರ್ತೀರಿ, ಎಜುಕೇಷನ್ ಹೆಚ್ಚು ಯಾರು ತೊಗೊಂಡಿರ್ತಾರಲ್ಲ ಅವರಿಂದನೇ ಸಾಕಷ್ಟು ರೀತಿಯಾದಂಥ ಅನಾಹುತಗಳನ್ನೇ ಆಗಕತ್ಬಿಟ್ಟವ. ಅತಿ ಆದ್ರೆ ಅಮೃತನ ವಿಷಯ ಅಂತ ನಾನೊಂದೇ ಡಿಸೈಡ್ ಮಾಡೀನಿ. ಅವ್ರಿಗೆ ಎಷ್ಟು ಸಾಧ್ಯ ಆಗ್ತದ ಅಷ್ಟು ಮಕ್ಳಿಗೆ ಕಲ್ಸೋದು. ಒಂದು ಲೋಕಜ್ಞಾನ ತಿಳ್ಕೊಳ್ಳೋ ಮಟ್ಟಿಗೆ ಮಕ್ಕಳು ಕಲ್ತ್ರೆ ಸಾಕು.
उचलतेच म्हणतो.
ಹಿಂದಕ್ಕಿನ ಕಾಲದಾಗ ಯಾರು ಒಂದನೇತೆ ಬಿನ್ನತೆ ಕಲೀಲಾರ್ದವ್ರು ಕೂಡ ಜೀವನ ಮಾಡ್ಯಾರ. ಒಟ್ನಲ್ಲಿ ನನ್ನ ಮಕ್ಳಿಗೆ ದೇವ್ರ ಆಯುಷ್ ಕೊಡಬೇಕು, ಆರೋಗ್ಯ ಕೊಡಬೇಕು. ಮತ್ತು ಅವ್ರ ಜೀವನ ಹೆಂಗೋ ನಡಿತೈತ್ರಿ ಫ್ರೆಂಡ್ಸ, ಹೆಂಗೋ ಇದ್ರೂ ಕೂಡ ಜೀವನ ನಡಿತೈತಿ. ಬರೇ ಸಾಲಿ ಕಲ್ತ್ರೆ ಅಷ್ಟೇ ಜೀವನ ನಡೀತಂತ ಅನ್ನಂಗಿಲ್ಲ. ಸಮಾಜದೊಳಗೆ ನಾವು ಹೆಂಗೆ ಬದುಕಬೇಕು, ನಾವು ಯಾರ ಜೊತೆಗೆ ಹೆಂಗೆ ನಡ್ಕೋಬೇಕು, ಅದನ್ನು ಮ್ಯಾಟರ್ ಆಗುತ್ತಲ್ಲ. ಹೌದೇನಿಲ್ಲ? ಕರೆಕ್ಟಾ ತಪ್ಪ ಹೇಳ್ರಿ. ಇನ್ನೀಗ ಚಪಾತಿ ಮಾಡತ್ತಿದ್ದೀನಿ ರೀ. ಮೊಬೈಲೆಲ್ಲ ಇಟ್ಟೀನಿ, ಹಂಗಾಗಿ ಒಂದು ಸ್ವಲ್ಪ
हे जवळजवळ मी
ಕ್ಯಾಮ್ರಾಗ ಎಣ್ಣೆ ಎಣ್ಣೆ ಸಿಡ್ದದ್ ಕಾಣಿಸ್ತದ.
हळूहळू करायचं. एक बॉक्स मध्ये मी दुसऱ्या बॉक्स मध्ये कुठल्या थोडस थोडं सामान करायचं.
ಹಂಗಾಗಿ ಮೊಬೈಲ್ ಸ್ವಲ್ಪ ಜು ಇದು ಮಂಜು ಮಂಜು ಬರಕತ್ತಿತ್ತು. ಈಗ ಅಡ್ಗೆ ಮನೆ ಅವತಾರ ಈ ಥರ ಐತಿ. ಚಪಾತಿ ಮಾಡಿದ್ದು ಇನ್ನೆಲ್ಲ ಕ್ಲೀನ್ ಮಾಡ್ಕೋಬೇಕು. ಹಂಗೇನೆ ಚಟ್ನಿ ಮಾಡಿದ್ರೆ ಆಯ್ತು ಅಂತೇಳಿ ಎಲ್ಲ ಹುರ್ದಿನಿ ರೀ. ಹುರಿದು ಈಗೆಲ್ಲ ಅದಕ್ಕೆ ಏನೇನು ಹಾಕ್ಬೇಕೆಲ್ಲ ಹಾಕಿನಿ. ಬೆಳ್ಳುಳ್ಳಿ ಹೆಚ್ಚಿಗತ್ತಾವ ಅಂತ ಸೈಡಿಗೆ ಎತ್ತಿಟ್ಟಿನಿ. ಹಿಂಗೆ ಇದು ಮಿಕ್ಸಿ ಮಾಡಿದ್ನಂದ್ರೆ ಚಟ್ನಿ ರೆಡಿ ಆಗುತ್ತೆ. ಅವರು ಬಿಸಿ ಚಪಾತಿ ಚಟ್ನಿ ಏನು ತಿಂತಾರೆ ತಿನ್ನಲಕ್ಕ.
ಸಾರು ರೀ ನಾ ಮಾಡಿಲ್ಲ, ಕೊಯ್ತ ಮಮ್ಮಿಯರು ಭಾಳ ಮಾಡಿದ್ರಂತ, ಈಗೇ ಮಾಡ್ಯಾರ. ಹಂಗಾಗಿ ಇಲ್ಲೇ ಕುಂತಿದ್ರು ನಮ್ಮ ಮನ್ಯಾಗ. ಅದೇ ದೇವ್ರ ಮುಂದೆ ದೀಪ ಹಚ್ಚಿ ಅವ್ರಿಗೂ ಇಷ್ಟು ಅರ್ಶಿನ ಕುಂಕುಮ ಹಚ್ಚಿದೆ, ಅವರು ನನಗೆ ಹಚ್ಚಿದ್ರು. ಸಾಯಂಕಾಲದ ರಾಯರ ಪೂಜೆ ನೋಡ್ರಿ, ಅಷ್ಟೇ ದೀಪ ಹಚ್ಚಿ ಊದಿನ ಕಡ್ಡಿ ಬೆಳಗಿದೆ. ಮತ್ತು ಇವತ್ತು ಅದು ಸಂಕಲ್ಪ ಇದು ಬರಿಬೇಕಾಗಿತ್ತು, ಬರೀಲಿಲ್ಲ. ಮತ್ತು ನಾನು ಇಲ್ಲೇ ಕುಂತಿದ್ದೆ, ಅವರು ಇಲ್ಲೇ ಇದ್ದರು. ಹೆಚ್ಚಿನೇ ಮಾಡಾಳ ತಗೋ ನೀನು ಅಡುಗೆ ಮಾಡೋಕ್ಕಿದ್ದೆ ಅಂತಂದ್ರೆ ಒಂದು ಅಷ್ಟು ಸಾಲ್ತೈತೆ ಅಂತೇಳಿ. ಮತ್ತು ಅವರು ಒಂದು ಸ್ವಲ್ಪ ಸಾಂಬಾರು ಐತಲ್ಲ ಕೊಟ್ಟರು, ಹಂಗಾಗಿ ನಾನು ಸಾರು ಮಾಡೋಕೆ ಹೋಗಲಿಲ್ಲ. ಹಂಗಾಗಿ ಚಟ್ನಿ ಮಾಡಿದ್ರೆ ನಮಗೇನು ಬೇಕಾಗೇ ಇದ್ದಿಲ್ಲ, ಹಾಗಾಗಿ ಇದು ಮಾಡ್ಬೇಕಂತೇಳಿ ಹುರ್ದೆ ನೋಡ್ರಿ. ಅದೇ ಚಪಾತಿ ಹಂಚಿನೊಳಗೆ ಈ ಮಿಕ್ಸಿ ಹಾಕ್ತೀನಿ. ಚಪಾತಿ ಅನ್ನೋಕು ರೆಡಿ ಆಗಿದ್ದಾವ, ಬರ್ರಿ ಮಿಕ್ಸಿ ಹಾಕ್ಬಿಡ್ತೀನಿ. ಟೈಮ್ ಬಂದು ಹನ್ನೆರಡು ಗಂ ಹನ್ನೊಂದು ಗಂಟೆ ಐದು ನಿಮಿಷ ಆಗ್ತಾ ಬಂದೈತ್ರಿ. ಆಲ್ರೆಡಿ ಆಗೋಗೈತಿ. ಯಜಮಾನಪ್ಪ ಈಗ ಬಂದಾರ. ಮಳೆ ಜೋರಂದ್ರೆ ಜೋರಾಗೈತಿ, ಲಗೂಟ್ ಮನೆಗೂ ಬರೋಂಗಿಲ್ಲ, ತೊಯ್ಸ್ಕೊಂಬಿಟ್ರ ಫುಲ್ ಅಂದ್ರೆ ಫುಲ್ ನೋಡ್ರಿ. ತಲೆ ಆ ತಲೆ ಒರ್ಸ್ಕೊಂಡ್ ಬರಲ್ಲ. ಹಾಂ ರೀ, ಏನ್ ದಮ್ಮೆ ನೆಗಡಿ ಬರ್ತಿಲ್ಲ ಮಾತ ಬಂದ್ಬಿಟ್ಟೆ ಪಟ ಪಟ ತಲೆಗಿಲಿ ಒರ್ಸ್ಕೋಬೇಕನ್ನಲ್ಲ ಏನಿಲ್ಲ ನೋಡ್ರಿ. ಸಣ್ಣ ಹುಡುಗರ್ಕಿನ್ನ ಬಲ ಅದಾರ, ತಲೆ ತಿಂದು ಬಲ ಉಳಿಸ್ತಾರ ನೋಡ್ರಿ ಫ್ರೆಂಡ್ಸ್. ಸಾಕು ಸಾಕಾಗ್ಬಿಟ್ಟೈತೆ ನನಗಂತೂ. ಈ ಮಕ್ಕಳದು ಯೂಟ್ಯೂಬ್ದು ಮನೆದು ಎಲ್ಲನೇ ಒಂದಲ್ಲ ಎರಡಲ್ಲ, ಅದ್ರ ನೀರೊಂದು ಕಮ್ಮಿ ಬೀಳಕತ್ತಾವ ಎಲ್ಲ ಕೂಡಿ ನನಗಂತೂ ಫುಲ್ ಮೆಂಟಲ್ ಸ್ಟ್ರೆಸ್ ಆದಂಗೆ ಆಗ್ಬಿಟ್ಟೈತಿ. ಈಗಂತೂ ಜೋರು ಮಳೆ ಐತ್ರಿ. ಸಂಜೆ ಮಳೆ ಬಿಡೋದೇ ಇಲ್ಲ. ಇದು ಸಾಯಂಕಾಲ ವಾತಾವರಣ ಮೋಡ ಮುಸುಗಿದ್ದನೇ ಆಗಿತ್ತು. ಲಗೂಟ್ ಹೊಂಟ್ರಿಟ್ಲೆ ಬರಬೇಕು, ಬೆಚ್ಚಗಿರಬೇಕು. ಏನು ಕೇಳ್ಕೊಬೇಡ್ರಿ, ಹೇಳ್ಕೊಬೇಡ್ರಿ. ಅಡುಗೆ ಮನೆಂದು ಕೆಲಸ ಮುಗಿಸ್ಕೊಂಡು ಸ್ವಲ್ಪ ಇವನ್ನೆಲ್ಲ ಹಿಂಡಿ ಹಾಕೀನಿ ನಾನು. ನಾವು ಒಂದಕ್ಕೆ ಬಡ್ಕೋತೀವಿ, ತಾವು ಒಂದಕ್ಕೆ ಬಡ್ಕೋತಾವೆ ನೋಡ್ರಿ. ನೆಗಡಿ ಪಗಡಿ ಬಂದ್ರೆ ತಮ್ಮ ಹೆಲ್ತು ಅಪ್ಸೆಟ್ ಆಗ್ತೈತಿ, ನಮಗೂ ಸಮಾಧಾನ ಇರಂಗಿಲ್ಲ, ಏನಿಲ್ಲ. ಈಗ ಬಂದಾರ ಒರೆಸ್ಕೊಳೋದು ಬಿಟ್ಟು ಮೊದಲು ಅದು ಮಾಡ್ಕೊಂಡ್ಬಿಟ್ಟು ಮತ್ತೆ ಏನರ ಏನರ ಸಣ್ಣ ಹುಡುಗರ್ಕಿನ್ನ ಆತತ ನೋಡ್ರಿ ಫ್ರೆಂಡ್ಸ್. ಏನು ಮಾಡೋದು ಇವೆಲ್ಲ ಇನ್ನೊಬ್ರು ಹೇಳಿದ್ರೆ ಬುದ್ಧಿ ಬರಲ್ರಿ. ಅವ್ರು ತಮ್ಮ ಇಷ್ಟಕ್ಕೆ ತಕ್ಕಂಗೆ ತಾವು ಕುಣಿತಾರೆ. ಏನು ಮಾಡ್ಬೇಕು ನೋಡ್ರಿ ಫ್ರೆಂಡ್ಸ್. ಸ್ನೇಹ ಪಿಲ್ಲೆ ಯಾರು ಒಡೆದು ಬುದ್ಧಿ ಕಲಿಸ್ಬೇಕಾ? ಇವ್ರಿಗೇನು ಬುದ್ಧಿ ಕಲಿಸ್ತೀರಿ ನಮ್ಮ ಹಸ್ಬೆಂಡ್ಗೆ? ಇವೆಲ್ಲ ಫುಲ್ ತಪ್ಪ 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 ಅನ್ನಂಗೆ ತೊಯ್ಸ್ಕೊಂಡು ಬಂದಾರ್ರಿ. ಇಲ್ಲಿ ಹಾಕ್ಯಾರ. ಫೋನ್ ಹಚ್ಚಿದ್ರೆ ಮಳೆ ಬರತ್ತಿದ್ದು ನಿಂತೀನಿ ಅಂತ ಹೇಳ್ತಾರೆ. ಇದೇ ಬೆಳಗಾನ ಬಿಡಲ್ರಿ ಈಗ ರಾತ್ರಿ ಮಳೆ. ಏನು ಬೆಳಗಾನ ಅವ್ರು ನಿಂತಿರ್ತಿದ್ರೆ ಏನು ಮಾಡ್ತಿದ್ರೆ? ನಾ ಸಿಟಿಗೆ ಬಂದು ಫೋನ್ ಕಟ್ ಮಾಡಿದೆ, ಓಡಿ ಬಂದಾರ ಈಗ ಮನೆಗೆ. ಎಲ್ಲರದು ಊಟ ಅಂತ್ರ ಆತ್ರಿ. ಈಗ ಇದ್ದಷ್ಟು ಬಾಂಡೆ ತಿಕ್ಕಿಟ್ಟಿನಿ, ಎಲ್ಲ ಚಕ್ಕ ಚಕ್ಕ ಆಗೈತಿ ಸಿಂಕ್ ಅಂತ್ರೂ. ಗ್ಯಾಸ್ ಕಟ್ಟಿನೂ ಕೂಡ ನೀಟಾಗಿ ಒರೆಸ್ಕೊಂಡಿದ್ದೀನಿ. ಮುಂಜಾನೆ ಜಾಸ್ತಿ ಕೆಲಸ ಇಲ್ಲ, ಬರೀ ಒಂದಿಷ್ಟು ಒದ್ದೆ ಅರ್ವಿ ಮಾಡಿ ಒರೆಸ್ಕೊಳೋದು ಅಷ್ಟೇ ನೋಡ್ರಿ. ಹಾಲನ್ನು ಕೂಡ ಕಾಸಿದ್ದದವು, ಇನ್ನು ಇಷ್ಟು ಹೋದವು. ಬೆಳಗ್ಗೆ ಚಾಕ್ ಹಾಕ್ತ ಚಾಕ್ ಸಾಲ್ತಾವು, ಮುಚ್ಚಿಟ್ಬಿಡಮಂತ. ಮೂರು ಮಂದಿಗೆ ಅಪ್ಪ ಮಕ್ಳಿಗೆ ಕ್ಲಾಸ್ ತೊಗೊಂಡೀನಿ ರೀ. ಇನ್ನೇ ಈಗ ಗಪ್ಚಿಪ್ ಹೋಗ್ಯಾರಿ ಸದ್ಯಕ್ಕೆ. ಲೈಟ್ ಬಂದ್ ಮಾಡಿ ನಾ ಮಾತನಾಡ್ದ ಮುಂಜಾನೆ ಹೇಳಕ್ಕ ನಾ ಯಾಕ ನೀ ಯಾಕ ಗೊತ್ತೈತೆ ನನಗೆ ನಿಮ್ಮ ನಕರ ಇಬ್ಬರದು. ಮುಖತಿರ್ಲಿ ಸೀದಾ ಈಗ ನೋಡ್ರಿ. ಅವ್ರಿಗೆ ಉಣಿಸಿ ತಿನ್ನಿಸಿ ಕುಂದ್ರಿಸಿದ್ರು ಅವ್ರ ಪಪ್ಪ ಬರತನ ಇಟ್ಟು ನಕರನೇ ಮಾಡ್ತಾರೆ ನೋಡ್ರಿ ಇಬ್ರು. ಈಗ ಮುಕ್ಕೋರ್ಯಾ ಹಂಗ ನಕರಿನ ಹೊಡಿತ್ ನೋಡ, ಇದು ಸಿಟ್ಟು ಬಂದದ ಭಾಳ. ಸ್ನೇಹ ಪಿಲ್ಯ ಹುಚ್ಚೇದ್ ಬಂದೇನ್ಲ ಮುಖ ಸುಮ್ಮ
हा झोपला परत.
ಇನ್ನೊಂದ್ಸರಿ ಒಯ್ದು ಬಾ.
ಬಂದಿಲ್ಲ.
ಹ್ಞೂ ಬಂದ್ಮ್ಯಾಗ ಆಮೇಲೆ ಒಯ್ದು ಬಾ ಎದ್ದು.
हा हा.
ಹ್ಞೂ ಹ್ಞೂ ನಾನು ಬೆಳಗ್ಗೆ ವಿಡಿಯೋ ಕಂಟಿನ್ಯೂ ಮಾಡ್ತೀನಿ ರೀ. ಪಿಲ್ಯ
हम्म.
ಬಾ ಮತ್ತು.
हम्म.
ಯಜಮಾನ್ರು ನೋಡ್ರಿ ನಾಷ್ಟ ಮಾಡ್ತೀನಿ ಅಂದೆ, ಒಲ್ಲೆ ಅಂದರು. ಇದ್ದ ಸಾಲ ಅವ್ರಿಗೆ ಚಾ ಮಾಡಿಕೊಟ್ಟೀನಿ. ಪಿಲ್ಲೂನ್ ಕಡೆ ಹಾಲು ಕೊಡಿಸಿ ಕಳ್ಸ್ಯಾರ್ರಿ. ಅಲ್ಲೇ ಇಡಪ್ಪ, ಬಂದು ಚಾ ಮಾಡ್ತೀನಿ ಈಗ. ಹತ್ತು ಗಂಟೆ ಆಗೈತ್ರಿ ಟೈಮ. ಇವರು ಈಗ ಫ್ರೆಶ್ ಆಗ್ಯಾರ ಇಬ್ರು. ಅವ್ರ ಪಪ್ಪನ ಜೊತೆಗೆ ಇವ ಮೈ ತಕ್ಕೊಂಡಾನ. ಪಪ್ಪಂದಿಲ್ಲದು ಬಿಡು, ಹಾಕೋಬೇಡ. ಮತ್ತು ಸ್ನೇಹ ದಿದ್ದಿ ದಿದ್ದಿ ಏನು ಮಾಡ್ತಾ?
काय पण.
ಹಾಂ ಕಾಯಿಪಲ್ಲೆ ಏನು ಮಾಡಕತ್ತಾ ನೋಡಂಬರ್ರಿ ಏನು ಮಾಡ್ತಾ ಅಡ್ಗೆ ಮನ್ಯಾಗ ಹೋಗಮ್ಮ ಈಗ. ಸ್ನೇಹ ಕಸ ಹುಡ್ದಾಡ್ರಿ, ನೆಲ ವರ್ಷಾಳ ನೋಡ್ರಿ, ಈ ಥರ ವರ್ಷಾಳ. ಆಕೆಗೆ ಅಷ್ಟು ಇದು ಬರ್ರಂಗಿಲ್ಲ, ಮತ್ತು ಹೆಂಗೋ ಒಟ್ಟು ಮಾಡ್ತಾಳಲ್ಲ, ಮುಂದೆ ಮುಂದೆ ಕಲಿತಾ ಅಂತ ನಾನು ಬಿಟ್ಟೀನಿ. ನೆಲ ಒರ್ಸಿದ್ರೆ ಇದು ಈ ಥರ ಎಲ್ಲ ಬೀಳ್ಬಾರ್ದಲ್ಲ, ಸಣ್ಣ ಹುಡುಗದಳ, ಮುಂದೆ ಮುಂದೆ ಕಲಿತಾಳ ಅಂತೇಳಿ ನಾನು ಏನೂ ಅನ್ನಲ್ರಿ. ನನಗೆ ಹಿಂಗೆ ಎಕ್ದಮ್ ಪಾಶ್ ಥರ ಕಾಣಿಸ್ಬೇಕು ನೆಲ ಒರ್ಸಿದ್ರೆ, ಈ ಥರ ವೈಟ್ ವೈಟ್ ಕಲರ್ ಇರಬಾರ್ದು. ಆಮೇಲೆ ಆಮೇಲೆ ಚೆನ್ನಾಗಿ ಮಾಡ್ತಾ ಅಂತ ಅಂದ್ಕೊಂಡಿದ್ದೀನಿ. ಎದ್ದು ಎಂಟು ಗಂಟೆಗೆ ಎದ್ದು ಫ್ರೆಶ್ ಆಗಿ ಒಂದು ಎರಡು ತಾಸಿಗೆ ಹೋಮ್ವರ್ಕ್ ಮಾಡ್ಕೊತ ಕೂತಿದ್ದಳ್ರಿ. ಈ ನನ್ನ ಮಗನಿಗೆ ಎಬ್ಸಿನಿ, ಆದ್ರೆ ಅವ್ರ ಪಪ್ಪ ಇದ್ರಲ್ಲ ನಕರ ಮಾಡ್ಕೊತ ಕುಂತಿದ್ದ.
मा शाळेवरून आल्यावर मला मोबाईल दे, फोन करायचा आहे पप्पाला.
ಹ್ಞೂ ಈಗ ಇನ್ನೇ ಹೇಳ್ಬೇಕಿಲ್ಲ, ಪಪ್ಪಾಗ ತರ್ತಿದ್ರಿಲ್ಲ ಅವ್ರು ಬರಾಗ ಮಧ್ಯಾಹ್ನ.
अगं त्यांनी
ಅವನಿಗೆ ನೋಟ್ ಬುಕ್ ಬೇಕಾಗ್ಯದ್ರಿ, ಎರಡು ನೂರು ಪೇಜಿಂದು ಚೌಕಂದು ತಂದಾರ ಮೊನ್ನೆ. ಆದ್ರೆ ಬಾಕ್ಸ್ ದೊಡ್ಡ ಅದಾವ, ಸ್ವಲ್ಪ ಇವು ಬಾಕ್ಸ್ ಸಣ್ಣ ಇದ್ದು ತರ್ಬೇಕಂತ ಹೇಳ್ಯಾರ ಮೇಡಮ್ ಅವ್ರು ಎರಡು ನೂರು ಪೇಜಿಂದು. ಹಂಗಾಗಿ ಪಪ್ಪ ಪಪ್ಪ ಹೇಳಲ್ರಿ, ಎಲ್ಲನೂ ನನಗೆ ಹೇಳ್ತಾನೆ.
पप्पा फोन ಮಾಡಲ್ಲ.
ಪಪ್ಪ ಫೋನ್ ಮಾಡಂದಾನ, ಸರಿ ನಾ ಮಾಡ್ತೀನ.
ಹಾ.
ಹ್ಞೂ ಸರಿ ಬರ್ರಿ ಅಡುಗೆ ಮನೆಗೆ ಹೋಗಮ್ಮ.
ಹ್ಮ್.
ಈ ಮೇಡಮ್ ಅವರು ಈಗ ನೀರು ಇಟ್ಕೊಂಡಾರ್ರಿ ಜಳಕ ಮಾಡಕ್ಕೆ. ಜೊತೆಗೆ ಏನು ಮಾಡತ್ತೀವ ಮೇಡಮ್ಮ?
ಸಾಯ್ಲೆ.
ಏನು ಮಾಡತ್ತಿ?
ಸಾಯ್ಲೆ.
ಕನ್ನಡದಾಗ ಮಾತಾಡು.
ವರ್ಷಾಕತ್ತೀನಿ.
ವರ್ಷಕತ್ತಾಳತ್ ನೋಡ್ರಿ.
ಒಂದು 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 ಒರ್ಸಕತ್ತಾಳ. ಹಂಗೆ ಒರೆಸ್ಬಾರ್ದವನ, ಹಿಂಗೆ ಇರ್ತದಲ್ಲ, ಹಿಂಗೆ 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 ಮಾಡ್ಬೇಕು. ಹಿಂಗೆ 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 ಮಾಡಿದ್ರೆ ಅಷ್ಟು ಇದಾಗ್ತಾವೆ. ಇದು ಒಂದು ಹತ್ತು ನಿಮ್ ಅಷ್ಟು ಒಂದು ಹತ್ತು ನಿಮಿಷ ಇದು ಅಲ್ಲಿಂದ್ರ ಹಿಂಗೆ ಇರಲಿ. ತೊಳಿ ಏನಿದ್ದೇನೆ ರೀ, ಬೆಂಡೆಕಾಯಿ ತೊಳ್ದಾಳ. ಇದು ನೋಡಿ ನೋಡಿ ಇದು ಮಾಡ್ತೀನಿ. ಇದು ಆಲ್ರೆಡಿ ಮೆತ್ತಗೆ ಆಗ್ಯದ ನೋಡಿ ಸ್ನೇಹ, ಗಾಳಿ ಲೋಳಿ ಆಗ್ಯದ ಅದು. ಇರ್ಲಿ ಬಿಡು. ಚಾಕಿಡ್ಲೆ. ಬ್ರೆಡ್ಡು ಮತ್ತು ಚಹಾ ನೋಡ್ರಿ, ಒಂದೊಂದು ತಾಟ್ನ್ಯಾಗ ಬ್ರೆಡ್ ಮುರಿದು ಹಾಕಿ ಚಹಾ ಕೊಟ್ಟಿದ್ದೆ ಮಕ್ಳಿಗೆ. ಇನ್ನೂ ಸ್ವಲ್ಪ ಬೇಕನ? ತಗೋ ನಡಿ ತಗೋ.
ए पिल्ल्या मम्मी.
ಏ ಇರ್ಲ ಇರಲಿ ತಗೋ, ಹಾಕೋ, ಎಷ್ಟು ಬೇಕಷ್ಟು ಹಾಕೋ. ನಾವು ಸಣ್ಣವರಿದ್ದ ನಮ್ಮವ್ವ ವಾರಕ್ಕೊಮ್ಮೆ ಈ ಥರ ದೊಡ್ಡ ದೊಡ್ಡ ತಾಟ್ನ್ಯಾಗ ಮೂರು ನಾಲ್ಕು ಬ್ರೆಡ್ ರೀ, ಮೂರು ನಾಲ್ಕು ಬ್ರೆಡ್ ಹಾಕಿ ಅದ್ರ ತುಂಬ ಚಹಾ ಹಾಕಿ ಹಿಂಗೆ ಬ್ರೆಡ್ಡು ಚಹಾ ಹಿಂಗೆ ಮಿಕ್ಸ್ ಮಾಡಿ ತಿಂದ್ರೆ ಈ ಕಡೆ ಚಹಾ ಕುಡ್ದಂಗೂ ಆಗಿರ್ಬೇಕು, ಈ ಕಡೆ ಬ್ರೆಡ್ ತಿಂದಂಗೂ ಆಗಿರ್ಬೇಕು. ಆ ಥರ ಮಾಡಿಕೊಟ್ಬಿಡಕ್ರಿ ವಾರಕ್ಕೊಮ್ಮೆ. ಮತ್ತು ವಾರದ ತನಕ ಒಳ್ಳೆ ಚಹಾ ಅನ್ನಂಗಿಲ್ಲ, ಆ ಥರ ಮಾಡ್ತಿದ್ಳು ನೋಡ್ರಿ. ನಾನು ಇವತ್ತು ನನ್ನ ಮಕ್ಳಿಗೆ ಅದೇ ಥರ ಮಾಡಿಕೊಟ್ಟಿನಿ. ಇವ್ರಿಗಿನ್ನ ಇಷ್ಟ ಆಗಿಬಿಟ್ಟಿರ್ತದ, ಹೌದಿಲ್ಲಪ್ಪು? ಸಿಹಿ ಆಗುತ್ತಿಲ್ಲ ಹಿಂಗೆ ಮಾಡಿಕೊಟ್ರೆ ನೋಡ್ರಿ. ಚಹಾ ಬ್ರೆಡ್ ಇದನ್ನು ಒಂಥರ ಹೊಟ್ಟೆ ತುಂಬ್ದಂಗೆ ಆಗ್ಬಿಡ್ತ್ರಿ. ಏ ಮೋ ನೀ ಪಟ್ಟದ ಮೈ ತಗೊಂಡು ಬಾ. ಬೆಂಡೆಕಾಯಿ ಪಲ್ಯ ಚಪಾತಿ ಮಾಡಿದ್ದೀನಿ ರೀ. ನಾನು ನಾಷ್ಟ ಕೊಟ್ಟಿದ್ನೆಲ್ಲ ಬಾಜುಕ ಅಂಟಿ ರೀ, ಲಿಫ್ಟ್ ಬಾಜುಕಿನ ಅಂಟಿ ಅವ್ರು ದಪಾಟಿ ಮಾಡಿದ್ರಂತ. ನಾಷ್ಟ ಕೊಟ್ಟಿದ್ದು ತಾಟ್ನ್ಯಾಗೆ ದಪಾಟಿ ಮತ್ತು ಹೆಸ್ರು ಕಾಳಿನ ಪಲ್ಯ ಕೊಟ್ಟಾರ. ಹಂಗಾಗಿ ಎರಡೆರಡು ಚಪಾತಿ ಅರ್ಧ ಅರ್ಧ ದಪಾಟಿ ಇಟ್ಟು ಕೊಟ್ಟೀನಿ ಮಕ್ಕಳಿಗೆ. ಪಿಲ್ಲು ಬಿಸಿ ಚಪಾತಿ ಒಂದು ರೋಲ್ ಮಾಡಿ ಕೊಟ್ಟೀನಿ ರೀ, ಅವನು ಕೂಡ ತಿಂದ. ಸ್ನೇಹಾಗ ಒಂದು ಚಪಾತಿ ದಪಾಟಿ ತಿನ್ನವ ಅಂದ್ರೆ ನಾ ಯಾಕಂತ ನೋಡ್ರಿ ಫ್ರೆಂಡ್ಸ, ಹೊಟ್ಟೆ ಎಷ್ಟು ಹೋಗುತ್ತದವ ಅಂದ್ರೆ. ನಿನ್ನೂ ಇನ್ನೂ ಚಪಾತಿ ಇದ್ದವು ರೀ ರಾತ್ರಿವು, ಅದಕ್ಕಂತೇಳಿ ಈಗ ಬಿಸಿ ಅಷ್ಟೇ ಮಾಡ್ದೀನಿ ರೀ. ಇವು ಮಧ್ಯಾಹ್ನ ನನಗೆ ಬರ್ತಾವು. ಪಲ್ಯನೂ ಒಂಚೂರು ತೆಗ್ದೀನಿ, ಇದಿಷ್ಟು ಪಲ್ಯ ಐತಿ. ಯಜಮಾನ್ರು ಮಧ್ಯಾಹ್ನ ಊಟಕ್ಕೆ ಬರಲ್ಲಂತ್ರಿ, ಅವ್ರ ಫ್ರೆಂಡು ಫ್ರೆಂಡ್ದು ಏನೋ ಫಂಕ್ಷನ್ ಐತಂತ ಆ ಕಡೆ ಹೋಗ್ತೀನಿ, ನಂದು ಮಧ್ಯಾಹ್ನ ಊಟಕ್ಕೆ ಬರಂಗಿಲ್ಲ ಅಂದರು. ಚಲೋ ಆಯ್ತು ಬಿಡಪ್ಪ ಅಂದೆ ನಾನು. ಈಗ ಬುತ್ತಿ ರೆಡಿ ಮಕ್ಕಳದು. ಹಾಲಿದ್ವಲ್ರಿ, ಹಾಲು ಕಾಸಿನಿ. ಎಲ್ಲ ಅಷ್ಟು ಗ್ಯಾಸ್ ಕಟ್ಟಿ ಕ್ಲೀನ್ ಮಾಡಿ ನೋಡ್ರಿ. ಇವು ಎರಡು ಬಂಡೆ ಇದ್ದು, ನಾಷ್ಟಾನು ಆಗಲಿಲ್ಲ, ಬಂಡೆ ಜಾಸ್ತಿ ಬಿದ್ದಿಲ್ಲ. ಸೊ ಗ್ಯಾಸ್ ಕಟ್ಟಿ ಎಲ್ಲ ಕ್ಲೀನ್ ಮಾಡೀನಿ. ಕ್ಲೀನ್ ಐತ್ರಿ, ಬಟ್ ಸ್ವಲ್ಪ ಮೆಸ್ಸಿ ಮೆಸ್ಸಿ ಥರ ಕಾಣಕತ್ತದ. ಬಟ್ ಅದನ್ನು ಕೂಡ ನೀಟ್ ಮಾಡ್ಕೋಬೇಕು. ಅಡುಗೆ ಮನೆದು ಕೆಲಸ ಮುಗೀತ್ರಿ.
फ्रेंडचं तर फोर्टी टू आहे.
ಹ್ಞೂ ನಿಂದು ಎಟ್ಟೈತಿ?
सगळ्यांची जादा मम्मी. ए ना माझं वीस आहे.
ನಿಂದು ಎಟ್ಟದ? ನಿಂದು ಎಟ್ಟದ ಸ್ನೇಹ?
ತರ್ಟಿ ಫೈವ್ ಏನು ಎಟ್ಟದ ವಜನ? ಇನ್ನೇ ಎಟ್ಟಂದು?
थर्टी फाय पस्तीस.
ಮೂವತ್ತೈದು ವಜನ ಐತದ ನೋಡ್ರಿ ಸ್ನೇಹಂದು. ನಿಂದಪ್ಪ?
ನಂದು ಇಪ್ಪತ್ತು.
ಆ ಬಾ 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 ಬಾ. ಹ್ಞೂ ನೀರು ತುಂಬಾಕತ್ತ ನೋಡ್ರಿ. ಡಬ್ಬಿ ರೆಡಿ ಆಗೈತಿ. ಆಕಿಗೆ ರಿಬ್ಬನ್ ಕಟ್ಟಬೇಕು, ಇವನಿಗೇನೆ ಬೆಲ್ಟ್ ಹಾಕ್ಬೇಕು ನೋಡ್ರಿ ಕೆಲಸ ಓದೋದು.
ಹಾ, ಬೇಡ.
ಮಕ್ಕಳು ಸಾಲಿಗೆ ಹೋದ್ರು ನೋಡ್ರಿ. ಈಗ ಯಜಮಾನ್ರು ಅರ್ಬಿನ ಒಗ್ಯಕ್ಕೆ ತೊಗೊಳತ್ತೀನಿ. ಎರಡು ಜೋಡು ಅದಾವ್ರಿ, ಒಂದು ಜೋಡು ಏನೈತಿ ತೊಯ್ಸ್ಕೊಂಡು ಬಂದಾರ, ಅದಕ್ಕಂತೇಳಿ ಎರಡು ಜೋಡು ಬಿದ್ದಾವ. ಈಗ ಒಗೆದು ಬಿಟ್ರೆ ಆಯ್ತು. ಎಷ್ಟು ಗಲೀಜು ಮಾಡ್ಕೊಂಬಿಡ್ತಾರ ಅಂದ್ರೆ ಅಷ್ಟು ಗಲೀಜು ಮಾಡ್ತಾರೆ ನೋಡ್ರಿ ಫ್ರೆಂಡ್ಸ್. ಸಣ್ಣ ಹುಡುಗಿದ್ದಂಗೆ ನಮ್ಮ ಮನೆಯನ್ನೋರು. ಬಗನ ಯಾರಾರ ಮಾಡಾರ್ದವ್ರು ಹೆಂಡ್ತಿ ಸಿಗ್ಬ ಸಿಕ್ಕಿದ್ರೆ ನನ್ನ ಗಂಡಗ ಗೊತ್ತಾಕಿತ್ತು ನೋಡ್ರಿ. ಅವಾಗ ಮಾಡಾರ್ ಸಿಕ್ಕೀವಿ ಅಂತೇಳಿ ಹಣೆ ಬರ್ ಚಂದ ಆಗೈತ್ರಿ ಇವರು. ಹ್ಞೂ ನಾವೇನು ಮನುಷ್ಯರಲ್ಲ ನೋಡ್ರಿ, ಇಟ್ಟೆಲ್ಲ ಮಾಡಿದ್ರೂ ಏನೂ ಇಲ್ಲ ಹೆಣ್ಮಕ್ಳದ್ದು ಜೀವನ, ಹೌದೇನಿಲ್ರಿ? ಇದು ನಿನ್ನೆ ಹಸಿಗೈತಂತ ಬಿಚ್ಚಿಲ್ಲ ಹಾಕ್ಯಾರ. ಇದು ನೀವು ಒಣ ಒಗ್ಯಕ್ಕೆ ತೊಗೊತೀನಿ ರೀ. ಈಗ ನೋಡ್ರಿ ದಿನದ ಅರ್ಬಿ ಹಂಗೆ ಒಗ ಒಕ್ಕಟ್ಟ್ಯಾರ ಮೈ ತಕೊಳತ್ನ್ಯಾಗ ಅವು ಹೊಲಸಾಗ್ಯಾವ್ರಿ. ಈಗ ಸಾಕು ಇಷ್ಟೇ. ಈ ದಿನದ ಅರ್ಬಿ ಇವಿಷ್ಟು ಒಗದು ಒಣಕಿದ್ನಿ ಅಂದ್ರೆ ಇಲ್ಲಿ ಇಷ್ಟು ಜಾಗ ಸಾಲ್ತದ. ಇಲ್ಲಿ ಗ್ಯಾಸ್ ಕಟ್ಟಿ ವರ್ಷ ಅರಿಬ್ರಿ. ಅದು ಪಿಲ್ಲಂದು ಚೇದಿದ್ದು ಹಾಸ್ಗಿ ಇಷ್ಟು ಜಾಗಿನಾಗ ಇಷ್ಟು ಅರಿಬಿ ಕುಂದಿರ್ತಾವೆ. ಹೆಚ್ಚಿಗೆ ಒಗದ್ರೂ ಮತ್ತು ಜಾಗ ಇಲ್ಲ, ಆ ಕಡೆ ಹಾಕಿ ಈ ಕಡೆ ಹಾಕ ನಂಗೆ ಆಗ್ಬಿಡುತ್ತೆ. ಈಗ ಒಂದು ಸ್ವಲ್ಪ ನೆನೆ ಇಡ್ತೀನಿ. ಬೆಡ್ಶೀಟ್ ಮ್ಯಾಗಿಂದು ತೆಗ್ದೀನಿ ರೀ. ಇನ್ನೊಂದು ಬೆಡ್ಶೀಟ ಫುಲ್ ಬ್ಯಾರಲ್ ತಳಗದ, ಅದೇ ಅದೇ ಒಗೋದು ಅದೇ ಹಾಕೋದಾಗುತ್ತೆ. ಅದಕ್ಕಂತೇಳಿ ಸಾಯಂಕಾಲ ಬೇರೆದಾದ್ರೂ ಹಾಕಿದ್ರೆ ಆಯ್ತು ಅಂತೇಳಿ ಇದು ಬೆಡ್ಶೀಟ್ ಮ್ಯಾಗಿನ ಕವರ ಒಂದೇ ಜೊತೆ ಅದಾವೆ ರೀ. ಇನ್ನೊಂದು ಜೊತೆ ತರಕ್ಕೆ ನಮ್ಮ ಯಜಮಾನ್ರಿಗೆ ಟೈಮೇನೇ ಇಲ್ಲ. ಸೊ ನಾನೇ ಹೋಗಿ ತರ್ಬೇಕನ ಏನೋ ಗೊತ್ತಿಲ್ಲ, ನೋಡ್ಬೇಕಿನ್ನ ಏನಾಗುತ್ತನ ಅಂತೇಳಿ ಕೇಸಿ ಪದೇ ಪದೇ ಅವೇ ಹೋಗೋದು ಮತ್ತು ಅವ್ನ ಹಂಗೆ ಇಡೋದು ಆಗಕತ್ಬಿಟ್ಟವ್ರಿ. ಮ್ಯಾಗಿನ ಕವರ್ ಆದ್ರೆ ಒಗಿಬೋದು, ಬಟ್ ಇದು ಇದ್ರ ಕವರ್ ಬಿಚ್ಚಿ ಒಳ್ಳೆ ಹಾಕಿ ಮಾಡಿ ಅದೆಲ್ಲ ಮಾಡೋಕ್ಕಾಗಂಗಿಲ್ಲ. ಸೊ ಕವರ್ ತೆಗ್ದೀನಿ, ಫುಲ್ಲು ಜಾಡ್ಸೀನಿ ರೀ ಫ್ರೆಂಡ್ಸ. ಇನ್ನೂ ಆದರೂ ಒಂಥರ ಧೂಳು ಧೂಳನ್ನು ಕಾಣಕತ್ತೈತೆ ನೋಡ್ರಿ. ಎಷ್ಟು ಆಗುತ್ತೆ ಅಷ್ಟೆಲ್ಲ ಜಾಡ್ಸೀನಿ ಬೆಡ್ಸಿ ಇದು ಗಾದಿ ಮ್ಯಾಗಿಂದೆಲ್ಲ ಧೂಳ. ಇವಾಗ ನೋಡ್ರಿ ಇಷ್ಟು ಚಲೋ ಮನೆ ಕಾಣಿಸ್ತದ, ಇಷ್ಟು ಒಂಥರ ಸಣ್ಣ ಡಸ್ಟ್ ಥರ ಬಂದದ ನೋಡ್ರಿ. ಅದನ್ನೆಲ್ಲ ಇಲ್ಲೇ ಸದ್ದು ಗೊಳೆ ಮಾಡಿ ಈಗ ತುಂಬಬೇಕು ನೋಡ್ರಿ. ಈ ಥರ ನೋಡ್ರಿ ಎಷ್ಟು ನೀಟಾಗಿ ಇಡ್ತೀವಿ ಅಂದ್ರೂ ಇಷ್ಟರ ಸಣ್ಣಗೆ. ಈ ಮಕ್ಕಳೆಲ್ಲ ಹೊರಗಡೆ ಎಲ್ಲ ನೋಡಿದ್ರೆ ಚಪ್ಪಲ್ ಹಾಕ್ಕೊಂಡು ಬಾಗಿಲ ಹತ್ರನೇ ಚಪ್ಪಲ್ ಬಿಟ್ಟು ಒಳಗೆ ಬರ್ತಾರೆ, ಅಂದ್ರೂ ಅಷ್ಟು ಸಣ್ಣಾಗಿ ಡಸ್ಟ್ ಕುಂತಿರ್ತೈತೆ ನೋಡ್ರಿ. ಅದನ್ನೆಲ್ಲ ಆವಾಗೊಮ್ಮೆ ಯಾವಾಗೊಮ್ಮೆ ಸ್ವಲ್ಪ ಗಾದಿನೆಲ್ಲ ಈ ಥರ ಹಳ್ಳಿ ಗಾದಿ ಇತ್ತಪ್ಪ ಅಂದ್ರೆ ಸ್ವಲ್ಪ ಜಾಡಿಸ್ಕೊಂಡು ಇದು ಮಾಡೋದು ಬೆಸ್ಟ್ ರೀ. ಇರ್ಲಿಕ್ಕಂದ್ರೆ ಒಂಥರ ಡಸ್ಟ್ ಅಲರ್ಜಿ ಈ ಥರ ಎಲ್ಲನೂ ಕೂಡ ಆಗೋ ಚಾನ್ಸಸ್ ಇರ್ತಾವೆ ಈ ವಾತಾವರಣಕ್ಕೆ. ಸೊ ಇವಾಗ ಏನೈತಿ ಇದನ್ನ ಎಲ್ಲ ಇದು ಮಾಡ್ತೀನಿ ನೋಡ್ರಿ. ಎಲ್ಲ ಅರ್ಬಿನ ಒಗ್ದು ನೋಡ್ರಿ. ಅದ್ರ ಇನ್ನೂ ಪ್ಯಾಂಟು ಮತ್ತು ಬೆಡ್ಶೀಟು ಅಲ್ಲೇ ಇಟ್ಟೀನಿ ರೀ. ನೀರು ಸ್ವಲ್ಪ ಇಳೀಲಿ, ಇಲ್ಲೇ ಎದುರುಗಡೆನೇ ಆಗ್ಬಿಡುತ್ತಲ್ಲ. ಎಷ್ಟು ಇದು ಮಾಡಿ ಹಾಕಿದ್ರು ಸ್ವಲ್ಪ ನೀರು ಆ ಕಡೆ ಈ ಕಡೆ ಒಂದೊಂದು ಹನಿ ಚೆಲ್ತಾವ್ರಿ ನೋಡ್ರಿ. ಈ ಕಡೆನೂ ಮಂದಿ ಅಡ್ಡಾಡ್ತಿರ್ತಾರೆ, ಈ ಕಡೆನೂ ಮಂದಿ ಅಡ್ಡಾಡ್ತಿರ್ತಾರೆ. ನಾವ ತಿಳ್ಕೊಂಡು ನಮ್ಮಷ್ಟಕ್ಕೆ ನಾವು ತಿಳ್ಕೊಂಡು ನಡೆಯೋದು ಬೆಟರ್ ಅಲ್ರಿ.
ಅದಕ್ಕಂತೇಳಿ ಇನ್ನೊಂದು ಜೀನ್ಸ್ ಪ್ಯಾಂಟ ಮತ್ತು ಬೆಡ್ಶೀಟ ಅಲ್ಲೇ ನೀರು ಜನಕ್ಕೆ ಇಟ್ಟಿನಿ, ಅದಾದ್ಮ್ಯಾಗ ಹಾಕ್ತೀನಿ ಫ್ರೆಂಡ್ಸ. ಓಕೆ, ಬ್ಲಾಗನ್ನು ಎಂಡ್ ಮಾಡ್ತೀನಿ. ಟಿಕ್ಕು ಒಂದು ಹೋಗೈತೆ ನೋಡ್ರಿ, ನೀರು ಕಾಯ್ದ ಹೋಗಿ ಜಳಕ ಮಾಡಬೇಕು. ಒಂಥರ ಸುಸ್ತು ಸುಸ್ತದಂಗೆ ಅನ್ನಕತ್ಬಿಟ್ಟೈತ್ರಿ. ಯಾಕೆ ಇದೆಲ್ಲ ನೋವು ಅಂದ್ರೆ ನೋವು ಅಂತ ಅನ್ಸಕತ್ಬಿಟ್ಟೈತಿ ಫ್ರೆಂಡ್ಸ. ಸಣ್ಣಗ ಮೈಯಾಗ ಉರಿ ಬಂದಂಗೆ ಆಗ್ಯಾವ. ಈ ಕಡೆ ಎಲ್ಲ ಇದಿಷ್ಟು ಇದಿಷ್ಟು ಯಾಕೋ ಒಂಥರ ನೋವು ಅದಂಗೆ ಆಕತ್ಬಿಟ್ಟೈತಿ. ಈ ಬ್ಲಾಗ್ ಎಂಡ್ ಮಾಡೋವಂಥ ಸಮಯ. Thank you so much. ಯಾರೆಲ್ಲ ನೋಡಿ ಸಪೋರ್ಟ್ ಮಾಡಕತ್ತೀರಿ ಎಲ್ಲರಿಗೂ thank you, bye.